ಹಾಯ್ ಹಲೋ ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ಇವತ್ತಿನ ಈ ವಿಡಿಯೋ ಮಾಡಿದ ಉದ್ದೇಶ ಏನಂದರೆ, ಎಲ್ಲರೂ ಕೇಳ್ತಿದ್ರು ನೀವು ಎಲ್ಲಿಯವರು, ನೀವು ಎಲ್ಲಿಯವರು ಅಂತ. ನಾನು ಮಂಗಳೂರಿನವಳು. ನಮ್ಮ ಮಂಗಳೂರನ್ನು ಎಷ್ಟಾಗ್ತದಷ್ಟು ತುಂಬ ಉಂಟು, ಅದರಲ್ಲಿ ಒಂದು ಒನ್ ಪರ್ಸೆಂಟ್ ನಾನು ನಿಮಗೆ ತೋರಿಸ್ತೇನೆ. ಪ್ಲಸ್ ಇದು ನಮ್ಮದು ತುಂಬಾ ಖುಷಿ ಆಗ್ತುಂಟು ಗೈಸ್. ಆಫ್ಟರ್ ಎಷ್ಟು ಸಮಯ ಆದಮೇಲೆ ನಾನು ವ್ಲಾಗಿಂಗ್ ಮಾಡ್ತಿದ್ದೇನೆ. ಒಂದು ಸಮಯ ಆಯಿತು ವ್ಲಾಗಿಂಗ್ ಮಾಡಿ. ಸೊ ಈಗ ನಾನು ನಂದು ವಾಯ್ಸ್ ಫುಲ್ ಚೇಂಜ್ ಆಗಿದೆ ಗೈಸ್, ನಿಮಗೆ ಗೊತ್ತಿರ್ಬೋದು. ನನಗೆ ಹುಷಾರಿಲ್ಲ, ನನಗೆ ಜ್ವರ ಇತ್ತು, ಹಾಗೆ ವಾಯ್ಸ್ ಎಲ್ಲ ಹೋಗಿದೆ, <coughs> ಜೋರು ಮಾತಾಡಲಿಕ್ಕೆ ಆಗೋದಿಲ್ಲ, ಸೌಂಡ್ ಮೆಲ್ಲ ಆಗ್ತದೆ ಅಂತ ಹೇಳ್ಬೋದು. ನೀವು ನೋಡಿ ನಮ್ಮ ಬಿ ಸಿ ರೋಡ್ ಪ್ಲೇಸ್ ನೋಡಿ, ಇದು ಮೇಲೆ ಕಾಣ್ತದಲ್ಲ, ಮೇಲೆ ಮೇಲೆ ಎಂತ ಗೊತ್ತುಂಟ ಗೈಸ್, ಅದು ಬ್ಯಾಂಗ್ ಬೆಂಗಳೂರು ಎಲ್ಲ, ಬೆಂಗಳೂರು ಬಸ್ಸೆಲ್ಲ ಅಲ್ಲಿಂದ ಸಹ ಹೋಗ್ತದೆ, ಎಲ್ಲ ಬಸ್ ಅಲ್ಲಿಂದಲೇ ಹೋಗುದು, ಮೈನ್ ಜಂಕ್ಷನ್. ಮತ್ತು ಇದು ನೋಡಿ, ಇದು ರೈಲ್ವೆ ಟ್ರ್ಯಾಕ್, ನೀವು ನೋಡ್ತೀರಲ್ಲ, ಇದು ರೈಲ್ವೆ ಟ್ರ್ಯಾಕ್. ಎಲ್ಲ ಎಲ್ಲ ಟ್ರೈನ್ ಅಂದರೆ ಎಲ್ಲ ಕಡೆದು ಟ್ರೈನ್ ಇಲ್ಲಿಂದಲೇ ಹೋಗಬೇಕು. ಚಂದ ಉಂಟಲ್ಲ ಗೈಸ್ ಪ್ಲೇಸ್ ನೋಡಿ. ಇದು ನೀವು ನೋಡ್ಬೋದು, ನಮ್ಮಲ್ಲಿ ದನ ಕೂಡ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳ್ಬೋದು. ನಡ್ಕೊಂಡು ಹೋಗ್ತಿದ್ದೇವೆ ನೋಡಿ, ಅಲ್ಲಿ ನಾಯಿ ಹೋಗ್ತುಂಟು. ಅದಕ್ಕೆ ನಾನು ಯಾವ ಸಹ ತಿಂಡಿ ಹಾಕ್ತೇನೆ ಗೊತ್ತಾಯ್ತು, ಅದಕ್ಕೆ ನನ್ನ ಹಿಂದೆ ಬರುದು ಅದು. ಅದು ಇವತ್ತು ನಾನು ಎಂತ ತರಲಿಲ್ಲ ಅಬ್ಬಾ ಗೈಸ್, ವಯಸ್ಸಾಗ್ತದೆ, ಕಚ್ತದ ಅಂತ ಹೇಳುವಾಗ ಗೊತ್ತಿರ್ಬೋದು. ಇದು ನಮ್ಮ ಫೇವ್ರೆಟ್ ದೇವರು, ನಂದು ದೈವ ದೇವರು.
ಕಂಬಳದಲ್ಲಿ ಶುರು ಆಗ್ತದೆ, ಕಂಬಳದಲ್ಲಿ ಮುರಣಿಜ್ಜನಿಗೆ.
ಅಕ್ಕಪ್ಪೆ ಇದು ಯಾವ ಸಹ ನಾನು ಎಲ್ಲಿ ಹೋದರೆ ಸಹ ದೇವ್ರಿಗೊಂದು ಕೈ ಮುಗಿದು ಹೋಗ್ತೇನೆ ಅಂತ ಹೇಳ್ಬೋದು. ರಕ್ಷಣೆ ಅಂತಲೇ ಹೋಗ್ತಾ ಇದ್ದಾವೆ, ಹೋಗ್ತಾ ಇದ್ದಾವೆ. ಈಗ ನಾನು ನಮ್ಮದು ಹೋಗುವ.
ಗೈಸ್, ಇದು ಎಂತ ಗೊತ್ತುಂಟಾ, ಬಸ್ ಬರ್ತದೆ, ಆದರೆ ರಶ್ ಆಗಿ ಬರ್ತದೆ. ಪ್ರಾಬ್ಲಮ್ ಬರ್ತದೆ, ಒಂದು ಮೂರು ನಾಲ್ಕು ಬಸ್ ಎಲ್ಲ ಬಿಟ್ಕೊಂಡು ನೆಕ್ಸ್ಟ್ ಬಸ್ಸಲ್ಲಿ ಹೋಗ್ಲಿಕ್ಕೆ ಇರ್ತದೆ ಹಾಗೆ ಹಾಗೆ.
ಗೈಸ್, ಇಲ್ಲಿ ನೀವು ನೋಡ್ಬೋದು, ಇದು ಮಂಗಳೂರು. ಓಕೆ, ಮಂಗಳೂರಲ್ಲಿ ನಾವೀಗ ಹೋಗ್ತಿದ್ದೇವೆ, ನಡೆದುಕೊಂಡು ಹೋಗ್ತಿದ್ದೇವೆ. ನಿಮಗೆ ನೀವು ನೋಡ್ಬೋದು, ಇಲ್ಲಿ ಸ್ಮಾರ್ಟ್ ಸಿಟಿ ಕೂಡ ಉಂಟು.
ಹ್ಞೂ
ಇಲ್ಲಾಂದರೆ ನಮಗೆ ಕ್ರಾಸ್ ಎಲ್ಲ ಆಗಲಿಕ್ಕೆಲ್ಲ ಇರ್ತದಲ್ಲ, ಅದು ಕಷ್ಟ ಆಗ್ತದೆ.
ಸೌಂಡ್
ಅದಕ್ಕೆ ನಾವೆಂತ ಮಾಡ್ತೇವೆ ಅಂದರೆ ಅಂಡರ್ ಪಾಸ್, ಇದು ಅಂಡರ್ ಪಾಸ್ನ ಒಳಗೆ ನಾವು ಕೆಳಗೆ ನಡೆದುಕೊಂಡು ಹೋಗ್ತಿದ್ದೇವೆ, ನೀವು ನೋಡ್ಬೋದು.
ಯಾವ ಸೌಕರ್ಯ ಯಾವುದು ಅಂದು ಏರ್ತಾವ ಕಾರುಂಡತ್ತೆ
ತುಂಬ ಒಂದು ವಿಶಾಲವಾಗಿದೆ ಪ್ಲೇಸ್. ಮೈಂಡಲ್ಲೆಲ್ಲ ಎಂತ ಕೂಡ ಸ್ಟ್ರೆಸ್ ಇದ್ದರೂ ಕೂಡ ರಿಲ್ಯಾಕ್ಸ್ ಆಗ್ತದೆ ಇಲ್ಲಿ ನಡೆದುಕೊಂಡು ಹೋಗುವಾಗ.
ಆತಯ ಹ್ಞೂ ಬೊಕ್ಕಾಲ ಅಂತ ಅಂದ್ರೆ ಜಾಗ. ಗೈಸ್, ನಡೆದುಕೊಂಡು ಹೋಗ್ತಿದ್ದೇನೆ. ನೀವು ನೋಡ್ಬೋದು ನಮ್ಮದು ಸ್ಪೆಷಲ್ ಯಾವಾಗಲೂ ಕೂಡ ನಾವು ಇಲ್ಲಿಂದಲೇ ಹೋಗುದು ನೋಡಿ. ಎಂಥ ಅವಸ್ಥೆ ಗೊತ್ತುಂಟ ಗೈಸ್, ಇಲ್ಲಿ ಕೆಲವರೆಲ್ಲ ಇದ್ದಾರೆ, ಕಪಲ್ಸ್ ಇದ್ದು ಕೂಡ ಕಪಲ್ಸ್ ಕೂಡ ಇರ್ತಾರೆ. ಅದೊಂದು ಕಿರಿಕಿರಿ ಆಗ್ತದೆ ಇಲ್ಲಿ. ಮತ್ತೆಂತಿಲ್ಲ, ಆ್ಯಕ್ಚುಲಿ ಈಗ ಫ್ಯಾಮಿಲಿ ಎಲ್ಲ ಬಂದೆಲ್ಲ ಇಲ್ಲಿ ವಿಸಿಟ್ ಮಾಡ್ಬೋದು ಅಂತ ಹೇಳ್ಬೋದು. ಕೆಳಗೊಂದು ಅಂಡರ್ ಗ್ರೌಂಡ್ ನೋಡಿ, ಅದೊಂದು ಚಂದ ಉಂಟು ಅಂತ ಹೇಳ್ಬೋದು. ಹೇಗೆ ಕಾಣ್ತಾ ನನ್ನ ಫೇಸೇ ಕಾಣುದಿಲ್ಲ ಅಲ್ಲ ನಿಮಗೆ? ನಂಗೆ ಗೊತ್ತುಂಟು ನನ್ನ ಫೇಸಲ್ಲಿ ನಿಮಗೆ ಕಾಣುದಿಲ್ಲ ಅಂತ. ಈಗ ಕಾಣ್ತಾನ? ಈಗಂತ ಹೇಳುದು ಬೇಡ, ಈಗ ಕಾಣುದಿಲ್ಲ ನಿಮಗೆ ನಾನು.